ಬೋಡಿತ್ತಿನ ಮಾತ. ಅಂಚ ನಿಗಲೆಗ್ ಒಂಜಿ ಪನ್ಯಾನ ಜಸ್ಟ್ ಬೊಕ ದಾಲ ಬೇಜಾರ್ ಮಲ್ಪೊಡು ಪಂದತ್. ಎಂಕ್ ನಿಗಲೆಗ್ ಒಂಜಿ ಕ್ಲೂ, ನಿಗಲೆಗ್ ಒಂಜಿ ಗೊತ್ತಾವಡತ. ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ಕಾಂಡೆಡ್ದಿಂಚಿ ವೀಡಿಯೋನು ಸುರು ಮಲ್ದೆ. ಕಾಂಡೆ ಇನಿ ಕಪ್ಪ ರೊಟ್ಟಿ ಮಲ್ಪರೆಗ್ ಬಂದನ ಕಡೆದೀತೆ. ಎಂಕ್ ಕಪ್ಪ ರೊಟ್ಟಿ ಎನ್ನ ಮಗಕ್ಲ ಕಪ್ಪ ರೊಟ್ಟಿ ಪಂಡ ಜೀವನೆ. ಅಂಚ ಇನಿ ತಿಂಡಿ ಕಪ್ಪ ರೊಟ್ಟಿ ಮಲ್ತೊಂದುಲ್ಲೆ ಯಾನ್. ಕಪ್ಪ ರೊಟ್ಟಿ ಅಂತೂ ವಾರಡ್ ರಡ್ಡ್ ಮೂಜಿ ಸಲ ಮಲ್ತ್ ತಿಂಡಲ ಬೊಡಿ ಪೋಪುಜಿಂದ್ ಪನೊಲಿ ಎಂಕ್ಲೆಗ್. ಅಂಚ ಕಪ್ಪ ರೊಟ್ಟಿ ಮಲ್ತೊಂದುಲ್ಲೆ. ಅಂಚನೆ ಐಕ್ ಚಟ್ನಿಲ ಕಡೆವೊಡು. ಕಪ್ಪ ರೊಟ್ಟಿ ದೊಟ್ಟುಗು ಚಟ್ನಿ, ತಾರೈದ ಚಟ್ನಿ. ಸಾನ್ನಿಧ್ಯಗ್ ಎಕ್ಸಾಮ್ ಇನಿ, ಲಾಸ್ಟ್ ಎಕ್ಸಾಮ್. ಅಂಚ ಸಾನ್ನಿಧ್ಯಲ ಬೇಗ ಲಕ್ಕುದು ದೋಸೆ ತಿನೊಂದುಲ್ಲೊಲು. ಅಲ್ಲಿ ಚಟ್ನಿ ಬೊರ್ಚಿಗೆ ಖಾರ ಆಪುಂಡುಗೆ, ಅಂಚ ಖಾಲಿ ದೋಸೆ ತಿನೊಂದುಲ್ಲೊಲು. ತುಲೆ ಇತ್ತೊರ್ತು ಮೈಂದಿತ್ತುಜಿ, ಇತ್ತೆ ಮೈಂದ್ ಗುಡ್ಡೆಡ್ ಅಂಚ ಜತ್ತೊಂದುಂಡು ತುಲೆ. ಇತ್ತೆ ಕಾಂಡೆ ಲಕ್ಕುನಗ ಮೈಂದಿತ್ತುಜಿ. ಪ್ರಕೃತಿದ ಸೊಬಗು ವ್ಯೂ ತುಲೆ, ಏತ್ ಲಾಯ್ಕ್ ಉಂಡು ವ್ಯೂ. ಯಾನ್ ಪಿದಯ್ಡ್ ಮೈಂದನ್ ತೂದು ಬೋಡ ಒಂಜಿ ದೋಸೆ ಕಂಚಿದೆ ಪೋಂಡು. ವ್ಯೂ ಪೋದು ಮೂಲು ಕಂಚಿದೆ ಪೋಂಡು. ಒಂಜಿ ದೋಸೆ ಲಗಡಿ ಪೋಂಡು. ತುಲೆ ಈತ್ ಮಲ್ಲ ಗೋಣೆ, ಈತ್ ಮಲ್ಲ ಗೋಣೆ ನನಲ ಮೀರೆ ತಿನ್ಪಿನಿ ತುಲೆಗೆ. ತುಲೆ ನನಲ ಮೀರೆ ತಿನ್ಪಿ ಗೋಣಿ ಒಡೆ. ಹಾಂ, ಇಂಕೇತ್ ತಿಂಗೊಲಾಂಡ್ ನನಲ ಒಡೆ ಮೀರೆ ತಿನ್ಪಿನಿ ಲಕ್ಕ ಒಲ.
ಕಗ್ಗೆರೆ ಆಪುಜದ ನಿಂಗೆ ಪಿದಯ್ಡ್ ಎಂಚ ಉಂಡು ಪಂಡ ಪಿದಯ್ಡ್ ಚಾರ್ಮಡಿ ಘಾಟುಡು ಎಂಚ ಮೈಂದ್ ಉಪ್ಪುಂಡು ಆತೇ ಮೈಂದ್ ನಿಕುಲು ತೂಯರತ. ಒಬ್ಬ ಮೈಂದೆ ಆ ಮೈಂದನ ತೂದು ವೀಡಿಯೋ ಮಲ್ಪುನಗ ಮೂಲು ಒಂಜಿ ಆಂಡ್ ದೋಸೆ ಕರ್ಚಿಲಾಗೆ ಒಂಜಿ ದೋಸೆ ಕಪ್ಪ ರೊಟ್ಟಿ ಒಂಜಿ ದೋಸೆ ಕರ್ಜರೆ ಮಂಡೆ ಚಾಪಿಲ್ಲ ಪಂಡ ಕಪ್ಪ ರೊಟ್ಟಿ ಪಂಡ ಬಾರಿ ಇಷ್ಟ ಎಂಕ್.
ಬಿಟ್ಟರೆ ಬನ್ನಿ.
ಕುಂಭಕರ್ಣಿ ಜೈದಿ ದುವಿ ಲಕ್ಲಿ ದುವಿ ಬಾಲ್ವಾಡಿ ಪೋರಂಡು.
ಇಲ್ಲ, ಸ್ವಲ್ಪ ಯಾರು ಏನಿಲ್ಲ ಗೊತ್ತಿನಾರು. ಇಂಗ್ಲೀಷ್ ಟಫಾ? ಇಂಗ್ಲೀಷ್ ಲಾಯ್ಕ್ ಬರೋಡು, ಇಂಗ್ಲೀಷ್ ಮೀಡಿಯಮ್ ಅದೇ. ಒಟ್ಟು ಒಟ್ಟು ಇದು ಪೇರ್ ಬರಲಿ, ಇದು ಪೇರ್ ಬರಲಿ ಅಮ್ಮ.
ಒಂದು ಲಾಸ್ಟ್ ದೋಸೆ ಮಲ್ಲ ದೋಸೆ ಇರೇಗ.
ಎಂತ ದಾನಿ?
ಇರೇಗ ಮಲ್ಲ ದೋಸೆ ಇಷ್ಟ ಆತೆ. ಲಾಸ್ಟ್ ಲಾಸ್ಟ್ ದೋಸೆ ಇಷ್ಟ ಆತೆ.
ಲಾಸ್ಟ್ ಮಲ್ಲ ಅಲ್ಪ, ಲಾಸ್ಟ್ ಎಲ್ಲಿ ಅಲ್ಪ?
ಲಾಸ್ಟ್ ಮಲ್ಲ ಮಲ್ಪು ನೇರ್ ಬನ್ನಿ.
ಚಿನ್ನಿಂಚಿನ ಕೊದಡಿ.
ಓಲ್ ಕೊದಡಿ ಓಲು.
ಇವಾಗ ನೀರು ತಿನ್ಲಿ.
ಆ.
ಧ್ರುವಿನ ಬಾಲ್ವಾಡಿಗಿತ್ತೆ ಬುಡ್ದು ಬತ್ತೀನಿ. ಆಯ್ಗ ತಿಂಡಿ ಕೊರ್ದು ಪೇರ್ ಪರ್ಪದು ಆಗಿತ್ತೆ ಬಾಲ್ವಾಡಿ ಕೊನ ಬುಡಿ ಎನ್ನ ಬೇಲೆ ಇಲ್ಲದಾಂಡ್ ನೆಲವಚ್ಚರುಂಡು. ಇನಿ ಗುರುವಾರದ ಕಾಂಡೆವರ ಬೇರೆ ಬೇಗ ಲಕ್ಕದು ದೀಪ ಪೂರ ಪಾಡ್ದೆರ್, ಪೂಜೆ ಮಲ್ದೆರ್. ಆಂಡಲ ಗುರುವಾರದ ಎನ್ನೊಂಜಿ ರಾಘವೇಂದ್ರ ಸ್ವಾಮಿನ ಪೂಜೆ ಉಂಡು, ಅವು ಮಲ್ಪರ ಉಂಡು ಎಂಕ್. ಅಂಚಾದಿತ್ತೆ ಎನ್ನೆಂತೂ ಬೇಲೆ ಮಲ್ಪನ ಲೇಟೇ ಆಪುಂಡು. ಅಂಚಾದ್ ಮೀರನ್ ದೀಪ ಒಂಜಿ ಪಾಡ್ದು ಪೋತೆರ್. ಅಂಚ ಎನ್ನೊಂಜಿ ದಾದನ್ನಗ ಕೆಲಸ ಪೂರ ಆನಗ ಲೇಟ್ ಆಪುಂಡು. ಎಂಕೊಂಜಿ ಜನ ಮೆಸೇಜ್ ಪಾಡ್ದಿತ್ತಾರೆ, ಸಾರಿ ಕಮೆಂಟ್ ಪಾಡ್ದಿತ್ತಾರೆ, ಮೆಸೇಜ್ ವಾಟ್ಸಪ್ ಬರ್ಪಿನಿ, ಕಮೆಂಟ್ ಪಾಡ್ದಿತ್ತಾರೆ, ದಾಯೆಗೆ ಪಕ್ಷಿಲೆನ್ ತಾಂಕುವರ್ ಪಾಪ ಪಕ್ಷಿಲೆನ್ ಬುಡ್ಲೆ ಇಂದ್. ಪಕ್ಷಿಲೆನ್ ಬುಂಡ ಒಂದು ಪಕ್ಷಿಲೆನ್ ಊರ್ದ ಪಕ್ಷಿನ್ ತಾಂಕುದಿನತ್ ಲವ್ ಬರ್ಡ್ಸ್ ತಾಂಕುದಿನ, ಒಂದು ಆಸ್ಟ್ರೇಲಿಯನ್ ಬರ್ಡ್ಗೆ ಅಂಚಾದ್ ಉಂದೆನ್ ತಾಂಕುದಿನಿ. ಅವ್ಲ ಈ ಪಕ್ಷಿಲೆನ್ ನಮ್ಮ ಬುಡಿಯ ಬಂದಾಂಡ ಬೇತೆ ಪಕ್ಷಿಲು ಉಂದೆನ್ ಕೆರ್ದ್ ಪಾಡುಂಡು. ಉಂದೆನ್ ನಿಗುಲೆನ ಎಂಚ ಕೆರ್ದ್ ಪಾಡುಂಡು. ಎಂಕಲ್ನ ಪಕ್ಷಿ ಎಂಕ್ ಪಕ್ಷಿ ತಾಂಕರೆ ಸುರು ಮಲ್ತುದು ಒಂಜಿ ಸಾಧಾರಣ 3 ವರ್ಷ ಜಾಸ್ತಿ, 3 ವರ್ಷ ಜಾಸ್ತಿ ಆಂಡ್ ಪಕ್ಷಿ ತಾಂಕರೆ ಸುರು ಮಲ್ತುದು. ಧ್ರುವಿಗಿತ್ತೆ ಅವೆ ಈ ವರ್ಷ 4 ವರ್ಷ ಆಪುಂಡು. ಅಂಚ ಧ್ರುವಿ ಕಿನ್ಯ ಬಾಲೆಪ್ಪನನೆ ಪಕ್ಷಿ ಕನದೆರೆ ಸುರು ಮಲ್ದೆರ್ ಮೇರ್. ಐತ ಲೆಕ್ಕಡ್ 3 3.5 ವರ್ಷ ಆಂಡ್. ಅಂಚ ಪಕ್ಷಿ ಎಂಕುಲು ತೂತ 2-3 ಸಲ ಐಕ್ ಫುಡ್ ಪಾಡ್ರೆ ಪೋನಾಗ ತಪ್ಪುಡವೊಂದು ಪೋತುಂಡು. ಒಂಜಿ ದಿನ ತಾರಾಯಿಡ್ ಕಾಂಡೆ ಕುಲ್ದಿನ ಮಧ್ಯಾಹ್ನ 2 ಗಂಟೆ ಮುಟ ತಾರಾಯಿಡ್ ಇತ್ತುಂಡು. ಐಡ್ ಬೊಕ ಇಜ್ಜಿ. ದಾಯೆ ಪನ್ನಗ ಬೇತೆ ಪಕ್ಷಿಲು ಅವೆನ್ ಕೆರ್ದ್ ಪಾಡ್ದುಂಡು. ಅವು ಪಕ್ಷಿ ದೀಪುಜಿಗೆ ಐನ್ ಬುಂಡ. ಅಂಚ ಅವೆನ್ ಪಸರು ಪಾಡ್ದು ತಾಂಕೊಂದುಲ್ಲ. ಅವಲ ಖಾಲಿ ತಾಂಕುನತ್ ಪಸರು ಪಾಡ್ದು ಗೂಡುದುಲೈಡ್ ಬಂಧನಡ್ ಮಾತ್ರ ದೀಪಿನತ್. ಐಕ್ ಬೋಡಿತ್ತಿನಾತ್ ಕ್ಯಾಲ್ಶಿಯಂ ಫುಡ್ಡು, ಐಕ್ ಕ್ಯಾಲ್ಶಿಯಂದ ಏನ ಬೋಡು ಅವು, ಗ್ರೋತ್ ಆವರೆಗೆ ಏನ ವಿಟಮಿನ್ ಡ್ರಾಪ್ಸ್ ಬೋಡು ಅವು, ಐಕ್ ಪುದೀನ ಸೊಪ್ಪು ಬೊಕ ಕೊತ್ತಂಬರಿ ಸೊಪ್ಪು, ನವಣೆದ ಒಂಜಿ ಗೋಣಿ ಕನತೀತೆರ್ ಉಲೈಡ್. ನಮ್ಮ ಅರಿತ ಗೋಣಿ ಅಂಚ ತುಂಬೊಂದು ಬರ್ಪನ ಅಂಚನೆ ತುಂಬೊಂದು ಬತ್ತುದು ಒಂಜಿ ಗೋಣಿ ನವಣೆ ಕನತ್ ದೀತೆರ್. ಅರೆಗ್ ಏನನ್ನಗ ಪಕ್ಷಿಲೆನ್ ತಾಂಕುನ ಒಂಜಿ ಹವ್ಯಾಸ. ಅಂಚ ಪಕ್ಷಿಲೆನ್ ಪ್ರಾಣಿಲೆನ್ ಪೂರ ಆಸೆ ಮಲ್ಪುನಕುಲು ಕನತ್ ತಾಂಕುವೆರ್. ಅಂಚ ಖಾಲಿ ತಾಂಕುನತ್ತ ಐಕ್ ಬಂಜಿಗ್ಲ ಪಾಡ್ದು ಐಕ್ ಏನ ಪೂರ ಪೌಷ್ಟಿಕಾಂಶ ಬೋಡು ಅವೆನ್ ಪೂರ ಗೆತೊಂದು ನಮ್ಮ ಕನತುದು ತಾಂಕುನು. ಅಂಚ ನಿಕುಲೆಗ್ ಮೊಗಲ್ ದಾದ ಪನ್ಪೆರಪ್ಪ ಸುಳ್ಳೆ ಪನ್ಪಿನಿಂದ್ಲ ಆವು ಮನಸ್ಸುಡು. ಅಂಚ ಪಕ್ಷಿಲೆನ್ ಎಂಕುಲು ಕನದಿನ ಖಾಲಿ ನಾಲ್ ಮಾತ್ರ ಇತ್ತೆ ಅವೆಡ್ ಜಾಸ್ತಿ ಉಲ್ಲ. ಕೆಲವೊಂಜಿ ಐಕುಲು ಐಕುಲೆ ಗಲಾಟೆ ಮಲ್ತೊಂಬ ಜಾಸ್ತಿ ಅವರ ಪೋದು. ಯಾನ್ ಏಪಲ ನಿಗಲೆ ಪಕ್ಷಿದ ವಿಡಿಯೋ ಮಲ್ದಿಜಿ ದಾಯೆ ಪಂಡ ಎಂಕ್ ಮೇರ್ ನೆರ್ಪೆರ್ ಪಕ್ಷಿದ ಮಲ್ಪೊಡ್ಚಿ ಕಣ್ಣು ಆಪುಂಡು ದೃಷ್ಟಿ ಆಪುಂಡು ಪಂದ್. ಆಂಡಲ ಯಾನ್ ಇನಿ ನಿಗುಲು ಎಂಕ್ ಒಂಜಿ ಜನ ಕಮೆಂಟ್ ಮಲ್ದೆರ್ ಐಕೋಸ್ಕರ ಅದಕ್ಕೆ ಯಾನ್ ತೋಜ್ಪಾವುನು. ಪಕ್ಷಿ ತಾಂಕುನೆಡ್ ದಾಲ ತೊಂದರೆ ಇಜ್ಜಿ. ಅವಲ ನಮ್ಮ ಊರ್ದ ಪಕ್ಷಿಲೆನತ್ತ್ ತಾಂಕುನು. ಅಂಚಾದ್ ಐಕ್ ತಾಂಕುನ ಮಲ್ಲತ ಐಕ್ ಏನಪುರ ನಮ್ಮ ಕೊರೊಡು ಅವೆನ್ ನಮ್ಮ ಕರೆಕ್ಟ್ ಆದ್ ಕೊರೊಂದುಲ್ಲ. ಐಕುಲು ತೂಲೆ ಏತ್ ಶೋಕು ಐಟ್ ಕುಲೊಂದು ಗೊಬ್ಬೊಂದು ನೇಲೊಂದು ಏತ್ ಲಾಯ್ಕ್ ಮಲ್ತೊಂದುಲ್ಲ ತೂಲೆ. ಐಕ್ಲೆ ಬುಂಡ ಐಕ್ಲೆಗ್ ಈತ್ ಮಾತ ತಿಕ್ಕೊಂಡೆ ಫೆಸಿಲಿಟಿ. ಐಕ್ಲೆ ನಿರ್ಮಲಡ್ ಬಂಜಿಗ್ ತಿಕ್ಕುಂಡ ಅತ್ತೆ ಐಕ್ಲೆ ನಿರ್ಮಲಡ್ ನೀರು ತಿಕ್ಕುಂಡೆ. ತೂಲೆ ಏತ್ ಕುಜಿಲಿನ್ ಕಂತ್ ದೀತೆರ್ ತೂಲೆ. ಈತ್ ಕುಜಿಲಿನ್ ಮಾತ ಕಾಸ್ ಕೊರ್ದು ಕನೈದಿನಿ. ಐಕ್ಲೆಗ್ ಬೋಡಿತ್ತಿನಾತ್ ಕುಜಿಲ್. ಅಂಚನೆ ತೂಲೆ ಮೂಲು ಕೊತ್ತಂಬರಿ ಸೊಪ್ಪು ಮೂಲು ತೂಲೆ ಐಕ್ಲೆಗ್ ವಿಟಮಿನ್ ದ ಉಂದೆಕ್ ಮಾತ ಬೋಡಿತ್ತಿನ ಒಂಜಿ ಕ್ಯಾಲ್ಸಿಯಂ ತೂಲೆ. ಮೂಲು ನೀರು ತೂಲೆ ಪರ್ರೆಗ್ ನೀರು ತೂಲೆ. ನವಣೆ ಪೆಟ್ ಶಾಪ್ ಮಾತ ನವಣೆ ಒಂತೆಂತೆ ದೀಪೆರ್ಗೆ ಬಟ್ ಮೇರ್ ದಿನಾಲ ನೆಟ್ ಒಂಜಿ ಬಾಜನ ಫುಲ್ ನವಣೆ ಮಲ್ತ್ ದೀಪೆರ್. ಐಕುಲ್ಲ ಅವೆನ್ ತಿಂದ್ ಐಕುಲ್ನ ಆತೆ ಗೊಬ್ಬೊಂದು ಬಸೊಂದು ಪೂರ ಉಪ್ಪುವ ತೂಲೆ. ತೂಯರತಿ ಲವ್ ಬರ್ಡ್ಸ್ ಲವ್ ಬರ್ಡ್ಸ್ ಬೊಕ ಜಾವ ಜಾವ ಉಂಡು. ದುಂಬು ಪಿಂಚಿಲ ಇತ್ತುಂಡು. ಪಿಂಚಿನ ಕ್ಯಾರೆ ಪಸದ್ ತಿಂಡು ಐಟ್ ಬೊಕ ಪಿಂಚಿ ಬೊರ್ಚಿನ ಕನತುಜ. ಅಂಚ ನಮ ಪ್ರಾಣಿ ಪಕ್ಷಿಲೆನ್ ಮೋಕೆ ಮಲ್ಪೊಡು. ನಾಯಿಲೆನ್ಲ ನಮ ತಾಂಕುವ, ನಾಯಿಲೆನ್ ನಮ ತಾಂಕುವ, ಐಕ್ಲೆನ್ ಕಟ್ಟುವ ಬುಡ್ಪ ಕಟ್ಟುಂದಾಯಗ್ ನಾಯಿಲೆನ್ ಕೊಡಿಯೆರೆನ ಇಲ್ಲ ಪೋಂಡ ಅಗುಲು ಕೈಕಾರ್ ಪೊಲ್ತು ಪಾಡುವೆರ್, ಅಗುಲು ಪಾಸನ ದೀಪೆರ್. ಆ ನಾಯಿಲೆನ್ ರಡ್ಡ್ ದಿನಲ ನಿರ್ಮಲಡ್ ಬದ್ಕರೆ ಉಪ್ಪುಜಿ ಐಕ್ ಕಟುದು ಪಾಡುನು ನಾಯಿಲೆನ್. ಪುಚ್ಚೆಂದಲ ಎಂಕುಲು ಕಟುದು ಪಾಡುಜ, ಪುಚ್ಚೆಲೆನ್ ಬುಡ್ದ. ದಾಯೆ ಪಂಡ ಐಕ್ ಪುಚ್ಚೆನ್ ಕಟು ಪಾಡ್ದ್ ದಾದ ಅವು ಕುಡೊರಿಯನ ಇಲ್ಲ ಪೋಪುಜಿ. ನಮ್ಮ ಇಲ್ಲಡ್ ಪಾಡ್ನೆ ತಿಂದ ಐತ ಅದೇ ಜೆಸೊಂದು ಉಪ್ಪುಂಡು. ಅಂಚ ಒವೆನ್ ನಮ ಪಸರು ಪಾಡ್ದ್ ತಾಂಕರೆ ಉಂಡು ತೂಲೆ, ಐನ್ ಪಸರು ಪಾಡ್ದೆ ತಾಂಕೊಡಾಪುಂಡು. ಇತ್ತೆ ನಮ ಈ ಒಂಜಿ ಕಂಜಿ ಎಕ್ಸಾಂಪಲ್ ಕಂಜಿನ ಅವು ನಮ್ಮ ಬುಡ್ಪನ ರಡ್ಡ್ ಮೂಜಿ ದಿನೊಟು ಅದ ಬುಡ್ಪುಜಿ. ದಾಯೆ ಪಂಡ ಐತ ಕೆಬಿತುಲೆ ಗಾಳಿ ಪೊಗ್ಗುದು ಅವು ಒಡೆ ಒಡೆ ಬಲ್ಪುಂಡು ಐನ್ ಕಟ್ ಪಾಡುವ ನಮ. ಅಂಚ ನಮ ಒವೆನ್ ಬಂದ ಒವೆನ್ ದೀವರೆ ಉಂಡು ತೂಲೆ ಪಸರು ಪಾಡ್ದ್ ಐನ್ ಪಸರು ಪಾಡ್ದೆ ತಾಂಕೊಡು ಪಂದ ಇತ್ತುಂಡ ಅವೆನ್ ಅಂಚನೆ ತಾಂಕೊಡಾಪುಂಡು. ಪಕ್ಷಿಲೆನ್ ನಮ ಬುಡ್ದು ತಾಂಕರೆ ಆಪುಜಿ. ಪಕ್ಷಿಲೆನ್ ಪಕ್ಷಿಲೆಗ್ ಅವ್ಲ ಗೂಡುಲ ಮಲ್ದೆರ್ ಐಕ್ ಬೋಡಿತ್ತಿನಾತ್ ಮಲ್ಲ ಗೂಡು. ಅಂಚ ತಾಂಕುನು ಪಂದಾಂಡಲ ಐಟ್ ಆತೆ ಮಲ್ತೊಂದು ಪೋವೊಂದುಂಡು ಐಕ್ ಬೋಡಿತ್ತಿನ ಮಾತ. ಅಂಚ ನಿಗಲೆಗ್ ಒಂಜಿ ಪನ್ಯಾನ ಜಸ್ಟ್ ಬೊಕ ದಾಲ ಬೇಜಾರ್ ಮಲ್ಪೊಡು ಪಂದತ್ ಎಂಕ್ ನಿಕಲೆಗ್ ಒಂಜಿ ಕ್ಲೂ ನಿಕಲೆಗ್ ಒಂಜಿ ಗೊತ್ತಾವಡತ. ಅಂಚ ಐಕೋಸ್ಕರ ನಮ ಒಂಜಿ ಸೈಡ್ ಮಾತ್ರ ತೂಪ, ಕುಡೊಂಜಿ ಸೈಡ್ ಎಂಚಿನಂದ್ ನಮಕ್ ಗೊತ್ತಿಪ್ಪುಜಿ. ಅಂಚ ಕೇನೆರ್ದಾಲ ತಪ್ಪಿಜ್ಜಿ, ಬಟ್ ಯಾನ್ ನಿಗಲೆಗ್ ಒಂಜಿ ಕೊರ್ನಿ ನಿಗಲೆಗ್ ಗೊತ್ತಾವೊಡು ಪಂದ್ ಆತೆ.
ಬಲೆ ಎನ್ನ ಅಂಚಿ ಕೆಲಸ ಎಲ್ಲ ಆತುಜಿ. ಕೆಲಸ ಜಾಲ್ ನೀರು ಪಾಡ್ರಿತ್ತು, ನೀರು ಲಾಯ್ಕ್ ಬರೋನುಂಡಿತ್ತೆ. ಜಾಲ್ ನೀರು ಪಾಡ್ಜಿಡ ಫುಲ್ ಜಾಲಿಡಿ ಗಲೀಜು ನಾಯಿಲ್ ನರಕ ಮಲ್ದೀಪ. ಇನಿತ ಒಂಜಿ ವಿಡಿಯೋ ಇಡೀಗ ಮುಗಿತಂದುಲ್ಲೆ. ನೆಕ್ಸ್ಟ್ ವಿಡಿಯೋ ದೊಟ್ಟುಗು ಬರ್ಪೆ. ತುಳುವೇದಿಗೆ ನನ್ನ ಮಿತ್ಲಿಂಜಿ ಸಪೋರ್ಟ್ ಕೊರ್ಲೆ. ಅಂಚನೆ ಇನಿತ ಒಂಜಿ ವಿಡಿಯೋ ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching.